ಮಗ್ಗಿ ಮತ್ತೆ ಹೆಸರು. ಭಾರದ್ವಾಜ ಕೆ ಆನಂದತೀರ್ಥ. ಹದಿನೈದರ ಮಗ್ಗಿ ಹೇಳು ಕುಮಾರ ಅಂದೆ. ತರಗತಿಯಲ್ಲಿ ಮಕ್ಕಳು ಮುಸಿ ಮುಸಿ ನಕ್ಕವು. ನಗುವಂಥದ್ದು ಏನಾಯಿತು? ಹದಿನೈದರ ಮಗ್ಗಿ ಬಲು ಸರಳ ಮಗ್ಗಿ, ಬಲು ಸುಲಭ, ಹೇಳು ಅಂದೆ. ಮಗ್ಗಿ ಸುಲಭ ಸಾರ್, ಹದಿನೈದರ ಹತ್ತಲೇ ಎಷ್ಟು ಅಂದವು ಪೋಖರಿ ಹುಡುಗರು. ಗುರುವಿಗೆ ತಿರುಮಂತ್ರ. ಏನ್ರೋ ನನ್ನೇ ಪರೀಕ್ಷೆ ಮಾಡ್ತೀರಾ? ಹದಿನೈದರ ಹತ್ತಲೇ ನೂರೈವತ್ತು ಅಂದೆ. ಮಕ್ಕಳು ಪುನಃ ಮುಸಿ ಮುಸಿ ನಕ್ಕವು. ಹಳೇ ಕಾಲದ ಮನುಷ್ಯ ನಾನು. ಸಿಟ್ಟು ಬಂತು. ಒಂದು ಹುಡುಗನ್ನ ಹತ್ತಿರ ಕರೆದು ಎರಡು ಬಿಟ್ಟೆ. ಯಾಕೋ ಕತ್ತೆ ಬಡವ ನಗ್ತಾ ಇದೀಯೋ? ಒದ್ದು ಸೊಂಟ ಮುರಿತೀನಿ ನೋಡು ಅಂದೆ. ನೂರ ಐವತ್ತು ಅಂದ್ರೆ ನೂರ ಐವತ್ತು ಸಾರ್. ನೀವು ಕುಮಾರನ್ನೇ ಆ ಮಗ್ಗಿ ಕೇಳಿದ್ರಲ್ಲ ಸಾರ್, ಅದಕ್ಕೆ ನಗು ಬಂತು, ನಕ್ಕೆವು ಅಂದ ಅಳುತ್ತ. ಕುಮಾರ ಪಾಪ ಮುಖ ಬಾಡಿಸಿಕೊಂಡು ನಿಂತಿದ್ದ. ಈಗೀಗ ಮಗ್ಗಿ ಕೇಳೋದೇ ತಪ್ಪು, ಮಕ್ಕಳಿಗೆ ಹೆಸರಿಡೋದೇ ತಪ್ಪು. ಈಗೀಗ ಮಗ್ಗಿ ಕೇಳೋದೇ ತಪ್ಪು, ಮಕ್ಕಳಿಗೆ ಹೆಸರಿಡೋದೇ ತಪ್ಪು.